ತೋರಿ ಅತ್ತಿ ಚಾ.
ಎದ್ದ ನಾನು?
ಹ್ಞೂ ರೀ, ಎದ್ದಾರ, ರೆಡಿ ಆಗತ್ತಾರ.
ಏನವ ಚಾಕ್ ಸಕ್ರಿನ ಆಗಿಲ್ಲ, ಅದ್ ಹೆಂಗ್ ಮಾಡ್ತಿ ಚಾ? ಚಾ ಮಾಡಕ್ ಬರಂಗಿಲ್ಲ ನಿನ್ಗ?
ಏನ್ರತಿ, ನಾ ಚಾ ಮಾಡಿದ್ ಹಿಡ್ಸಿಲ್ಲ ನಿಮಗ?
ನೋಡ್ ಕುಡುದ್ ನೋಡ, ಸಕ್ರಿನ ಆಗಿಲ್ಲ ಚಾಕ್.
ಅತ್ತಿಯವ್ರ, ಸಕ್ರಿ ಆಗೈತಲ್ರಿ, ನೀವ್ ಇಲ್ಲ ಅಂತ ಹೇಳಾತೀರಿ.
ನಾ ಸುಳ್ಳು ಹೇಳ್ತೀನಿ ಸಕ್ರೆ ಆಗಿಲ್ಲ ಅಂತ ಹೇಳಿ ಚಾಕ್?
ನೀವ್ ಬಂದಾಗಿಂದ ಒಟ್ಟ ನಂಗ್ ಸೇರಾತೆ ಇಲ್ರಿ. ನಾ ಯಾವಾಗ ಲವ್ ಮ್ಯಾರೇಜ್ ಮದ್ವಿ ಮಾಡ್ಕೊಂಡ್ ನಾ ಒಳಗ್ ಬಂದೆಲ್ಲ, ಅವಾಗಿಂದ ನನಗ್ ನಾ ಏನ್ ಮಾಡಿದ್ರು ನಿಮ್ ಬಾಯಿಗೆ ಟೇಸ್ಟ್ ಹತ್ತೋದಿಲ್ಲ. ಅದು ಚಲೋ ಇಲ್ಲ, ಇದು ಚಲೋ ಇಲ್ಲ, ಉಪ್ಪಾಗಿಲ್ಲ, ಸಕ್ಕರೆ ಆಗಿಲ್ಲ ಅಂತ ಹೇಳ್ತೀರಿ. ಯಾಕ್ರಿ?
ಅಂದ್ರ ನಾ ಸುಳ್ಳು ಹೇಳತ್ತೀನಿನ?
ನೀವ ಸುಳ್ಳು ಹೇಳಾತೀರಿ. ನೋಡ್ರಿ ಅತ್ತಿ, ನಾ ಏನ್ ಮಾಡಿದ್ರು ನಿಮ್ಗೆ ಇಷ್ಟಾನ ಆಗೋದಿಲ್ಲ ಏನ್ರಿ? ನಾ ಬಂದೇನಿ, ಯಾವಾಗ ಬಂದ ನಾ ಹೊಚ್ಲಾ ತುಳಿದ್ ಒಳಗ್ ಬಂದೇನಿ, ಅವಾಗಿಂದ ನಂಗ್ ನಾಯಿಕಿಂತ ಕಡಿ ನೋಡಾತಿರಿ. ಒಂದರ ದಿನ ನಿಮ್ ಸೊಸಿಗತೆ ನಂಗ್ ಒಪ್ಕೊಂಡಿರಿ ನೀವ? ಅದು ಚಲೋ ಇಲ್ಲ, ಇದು ಚಲೋ ಇಲ್ಲ, ಅಡ್ಗಿ ಮಾಡಕ್ ಬರಂಗಿಲ್ಲ, ಅದು ಮಾಡಕ್ ಬರಲ್ಲ ಅಂದ್ರೆ?
ಮತ್ ಚಲೋ ಇಲ್ಲ ಚಲೋ ಇಲ್ಲ ಅಂತ ಹೇಳ್ತೇನಿ, ಚಲೋ ಮಾಡಿದ್ರೆ ಯಾಕೆ ಚಲೋ ಮಾಡಿಲ್ಲ ಅಂತ ಹೇಳ್ತೇನಿ. ಅದು ನಿನಗ್ ಹೇಳ್ತೇನೆ ಎಲ್ಲ ನನ್ ತಪ್ಪ, ನನ್ನ ಮಗಗ್ ಹೇಳ್ಕೊಬೇಕು ಮೊದ್ಲು.
ನಿಮ್ದು ಕೆಲ್ಸನ ಅದಲ್ರಿ ಬೆಂಕಿ ಹಚ್ಚೋದು ಮಗಗ. ಅದ್ ಇದ್ ಹೇಳಿ ಬೆಂಕಿ ಹಚ್ಚಿ ನಮ್ ಗಂಡ ಹೆಂಡತಿಗ್ ನೀರ್ ಹಾಕಿ ಕುಂದಿರ್ತೀರಿ ನೀವ. ಏನ ಹೊಟ್ಟಿ ಉರಿ ಎಲ್ಲ ನಾವ್ ಗಂಡ ಹೆಂಡತಿ ಚಂದಾಗಿದ್ರ ನಿಮ್ಗ ಏನ್ ಮಾಡಿದ್ರು ಹೊಂದಾಣಿಕೆನ ಇಲ್ಲ ನಿಮ್ಗ.
ಏನ್ ಹೇಳಿದೇವ ಈಕಿಗೆ ನಾನು? ಬರೇ ಸಕ್ರಿ ಕಮ್ಮಿ ಆಗೈತಿ ವಾ ಚಾಕ್ ಅಂದ್ರ ಈಗಿನ ಸ್ವಸ್ಥರಿಗೆ ಏನ್ ಹೇಳಂಗ ಇಲ್ಲ ನೋಡು.
ಬ್ಯಾಡ ಬ್ಯಾಡ ಅಂತ ಎಷ್ಟು ಪಡ್ಕೊಂಡ್ರುನು ನಾ ಮಾಡ್ಕೊಂಡ್ ಕುಂತ ನನ್ನ ಜೀವನನ ಹಾಳು ಮಾಡ್ಕೊಂಡ್ ಕುಂತೇನ.
ಹಲೋ.
ಹಲೋ.
ಹಾ ಹಲೋ, ಹೇಳುವ.
ಅಪ್ಪಾಜಿ, ನಾ ಬರ್ತೇನೆ ಮನಿಗ್, ಕರ್ಕೊಂಡ್ ಹೋಗಪ್ಪಾಜಿ ನಂಗ.
ಯಾಕವ್ವ, ಏನಾದ ಹಂಗ?
ಅಪ್ಪಾಜಿ, ನಾವ್ ನೀ ಬ್ಯಾಡ ಬ್ಯಾಡ ಅಂತ ಹೇಳಿ ನಂಗೆ ಹೇಳಿದ್ಯಾ, ಆದ್ರೂ ಮದ್ವಿ ಮಾಡ್ಕೊಂಡೆ ನಿನ್ ಮಾತ್ ಮಿಕ್ಕಿ. ಇವ್ರು ನಂಗೆ ಕುಂತ್ರು ನಿಂತ್ರು ಸೇರಾತಿಲ್ಲ ಅಪ್ಪಾಜಿ, ನಾ ಬರ್ತೇನೆ, ಕರ್ಕೊಂಡ್ ಹೋಗಪ್ಪಾಜಿ ನಂಗ.
ಬೇಡ ಇರುವ ನೀ, ನಾನು ಬರ್ತೇನೆ ಅಲ್ಲೇ, ನಾ ಎಲ್ಲಾ ಬಂದ್ ತಿಳಿಸ್ತೀನಿ. ನಾ ಮಾರ್ಕೆಟ್ನ್ಯಾಗ ಅದೀನಿ ಈಗ, ಸ್ವಲ್ಪ ಸಂಚಿಟ್ಟು ಬರ್ತೀನಿ ಮನ್ಯಾಗ.
ಹಾ ಸರಿ, ಬಾ ನೀನ.
ಹಾ, ನೀ ಅಲ್ಲೇ ಇರು, ನಾನು ಬರು ಮಟ.
ಸರಿ.
ಹಾ.
ಯಾಕ, ಏನಾತ?
ತೆಗಿ, ಮುಟ್ಬೇಡ.
ಏ ಏನಾತ ಬೆಳಿಗ್ ಬೆಳಿಗ್ಗೆ? ಚಿನ್ನ ಏನಾತ?
ನೀ ಚಿನ್ನಾಗಿನ ಅನ್ಬೇಡ ಮತ್ತ, ಹೇಳಾತಿ ನೋಡ.
ಮತ್ತೇನನ್ಬೇಕ? ಇದೇನಪ್ಪ ಈಕಿಗೆ ಯಾರೇನಂದ್ರ ಅವ್ವ ಏನಾರ ಅನ್ಲೇನ? ಈಗ ಹೇಳ್ತೇನಿಲ್ವ?
ನಮ್ಮಪ್ಪ ಬರತನ, ಅವಾಗ ಹೇಳ್ತೇನೆ ಎಲ್ಲ.
ಮಾವ ಬರತನ?
ಹಾ.
ಎದಕ್ಕ?
ಎದಕ್ಕ? ಅದಕ್ಕ.
ಎದಕ್ಕ? ಅದಕ್ಕಂದ್ರೆ?
ಅದಕ್ಕ.
ಅದಕ್ಕಂದ್ರ
ನಮ್ಮಪ್ಪ ಬಂದಾಗ ಹೇಳ್ತೀನಿ ಎಲ್ಲ.
ಭಾರತಿ.
ಅಯ್ಯೋ ಬರ್ರಿ ಬರ್ರಿ, ನಮಸ್ಕಾರ ರೀ.
ನಮಸ್ಕಾರ ರೀ. ಇದೇನ್ರಿ ಕಸ್ಬರ್ಗಿ ಹಿಡಿದ್ರಲ್ಲ ಕೈಯಾಗ?
ನಾನು ಒಂದು ಯಾವ್ದೋ ಗುಂಗನ್ಯಾಗ ಕುಂದ್ ಕಸ ಹೊಡ್ಯಾಕತ್ತಿದ್ದೆ ರೀ.
ಒಂದ್ ಚರ್ಗಿ ನೀರ್ ಗೀರ್ ಕುಡೋದು ಬಿಟ್ಟು ಕಾಸ್ ಕೈಯಾಗ ಕಸ್ಬರ್ಗಿ ಹಿಡಿದ ಕಾಸ್ ನಮಸ್ಕಾರ ಮಾಡಾಕ್ತಿರಲ್ಲ ನೀವು.
ಮತ್ತೆ ಕುಂದ್ರಿ ಕುಂದ್ರಿ, ನಿಮ್ಮ ಮಗಳು ಬರ್ತಾಳ, ಕುಂದ್ರಿ, ಕರೀತಾ ಕುಂದ್ರಿ.
ಎಲ್ಲಿ ಹೋಗೈತಿ ನಮ್ಮ ಮಗಳ?
ಒಳಗದಾಳ್ರಿ. ಏನ್ ಆರಾಮದಿರಿ?
ಆರಾಮದೀವಿ ನೋಡ್ರಿ, ನೀವ್ರಿ?
ಆರಾಮದೇವ್ರಿ.
ಏನೋ ಫೋನ್ ಹಚ್ಚಿದ್ಲ, ಅದಕ್ಕೆ ಬಂದೆ ನಾನು.
ಹೌದ್ರಾ, ಕರಿತೀನಿ. ಹ್ಞೂ
ಕರೀರಿ ಕರೀರಿ.
ಭಾರತಿ, ಏವಾ ಭಾರತಿ, ಏವಾ ಭಾರತಿ, ಏ ಭಾರತಿ, ಏನ್ ಮಾಡಾತಿ? ನಿಮ್ಮ ಅಪ್ಪ ಬಂದ ನೋಡಿವ, ಯಾಕೆ ಅಳಾಗತ್ತಿ? ಸುಮ್ ಸುಮ್ನೆ ಯಾಕೆ ಅಳಾಗತ್ತಿ? ಅತ್ಕೊಂಡ್ ಕುಂತಿ ಹೇಳ. ನಿಮ್ಮ ಅಪ್ಪ ಬಂದ ನೋಡಿ, ನಿಮ್ಮ ಅಪ್ಪನ ಕೂಡ ಮಾತಾಡಿ. ನಾ ನೀರ್ ತೊಂಬರ್ತೇನೆ ನಿಮ್ಮ ಅಪ್ಪ ಕುಡಿಯಾಕ ಒಂದ್ ಗ್ಲಾಸ್. ಕರ್ಯಾಕತ್ತ ನೋಡಲ್ ಕುಂತು.
ಯಾಕ ಫೋನ್ ಹಚ್ಚಿದ್ದಲ್ಲ? ಹುಷಾರಾಗಿಲ್ಲ ನಿನಗ?
ಹುಷಾರದೇನಪ್ಪ.
ಮತ್ತ ಹಂಗ್ಯಾಕ್ ಮಾಡಾಕತ್ತಿ? ಫೋನ್ ಹಚ್ಚಿದ್ಯಲ್ಲ ಮತ್ತೆ?
ಅಪ್ಪ, ನೀ ಎಷ್ಟು ಬ್ಯಾಡ ಬ್ಯಾಡ ಅಂತಂದ್ರು ನಾ ಮಾಡ್ಕೊಂಡ್ ಬಂದೆ. ನಾ ಅನ್ಕೊಳೋದ ಬ್ಯಾರೆ ಆತ, ಇಲ್ಲಿ ಬಾಳೋದ ಬ್ಯಾರೆ.
ಸುಮ್ಕೀರ ಬಂದ್ರವ್ರ ಸುಮ್ಕೀರ,
ತಗೋರಿ ನೀರ್ ಕೊಡ್ರಿ.
ಅದನ್ನೆಲ್ಲ ಮಾತಾಡಬಾರ್ದಿಲ್ಲಿ. ಯಾಕವಾ ಬ್ಯಾಸರ ಬಂದೈತಿ ಏನ ಮನ್ಸಿಗೆ ನಿನಗ? ಹಂಗಿದ್ರೆ ಸ್ವಲ್ಪ ಹೊರಗೆ ಹೋಗಿ ಮಾತಾಡ್ ಬರೋಣ ಬಾ, ಸ್ವಲ್ಪ ಅಡ್ಡಾಡ್ಸ್ಕೊಂಡ್ ಬರ್ತೇನೆ ನಿನಗ. ತಡ್ರಿ, ಬಂದೆ ಬೀಗ್ರ, ಸ್ವಲ್ಪ ಇಲ್ಲೇ ಹೋಗಿ ಬರ್ತೇನ್ರಿ ಕರ್ಕೊಂಡ್ ಹುಡುಗಿಗ.
ಹಾಂ ಹೋಗಿ ಬರ್ರಿ. ಹಾಂ ಕರ್ಕೊಂಡು ಹೋಗಿ ಬರ್ರಿ. ಆಯ್ತು ರೀ. ಹ್ಞೂ ಕರ್ಕೊಂಡು.
ಬಾರ್ವಾ, ಚಪ್ಪಲ್ ಎಲ್ಲದ ನಿನ್ನ ಅಪ್ಪ?
ಅಪ್ಪ ತಪ್ಪಾಗೈತಪ್ಪ, ನೀ ಹೇಳಿದ ಮಾತು ಕೇಳಾರ್ದ.
ಯಾಕವ್ವ ಏನಾದ ಹಂಗ?
ನೀ ಹೇಳಿದ ಮಾತು ಕೇಳಿದೆ ಅಂದ್ರೆ ನಂಗೆ ಬಾಳೆ ಹಿಂಗ ಆಕ್ಕಿದ್ದಿಲ್ಲ ಇಷ್ಟ ದಿನ.
ಹಂಗೆಲ್ಲ ತಿಳ್ಕೊಬಾರ್ದವ.
ನಾವ್ ಅನ್ಕೊಳೋದ ಬ್ಯಾರೆ, ಇಲ್ಲಿ ನಡೆಯೋದ ಬ್ಯಾರೆ ಅಪ್ಪ. ಮನ್ಯಾಗ ಗಂಡನ ಮನ್ಯಾಗ.
ನಾ ಎದಕ್ ಹೇಳ್ತಿದ್ದೆ ನಿನಗ? ಹೇಳಿದ್ರ ಮಾತು ಕೇಳಂಗಿಲ್ಲ ನೀನ.
ತಪ್ಪಾಗೈತಪ್ಪ, ನಂಗೆ ಕರ್ಕೊಂಡ್ ಹೋಗ್ ಮನಿಗ್, ನಾ ಬರ್ತೇನೆ ಈಗ.
ನಿನಗ ಅದಕ್ಕ ಹೋಗ್ಕೊಂಡೆ ನಾ. ಅಷ್ಟು ಬಡ್ಕೊಂಡ್ರು ಕೇಳಲಿಲ್ಲ. ನಾ ಮಾಡ್ಕೋತೀನಿ ಮಾಡ್ಕೋತೀನಿ ಮದ್ವೆ ಅಂತ ಹೇಳಿ ಮಾಡ್ಕೊಂಬಂದು ಈಗ ಅನ್ಭವ್ಸೀಗ.
ಅಪ್ಪ ತಪ್ಪಾಗೈತ್, ನಂಗೆ ಮನಿಗ್ ಕರ್ಕೊಂಡ್ ಹೋಗಪ್ಪ, ಇಲ್ಲಿ ಇರಾಕ್ ಆಗತಿಲ್ಲ ನಂಗ.
ಒಂದು ಮಾತು ಕೇಳಿಲ್ಲ. ಈಗ ಹೆಂಗಾದ್ರೂ ಮದ್ವೆ ಮಾಡಿ ಕೊಟ್ಟೆ ನಿನಗ, ಅವ ಹೆಂಗಾರ ಇರ್ಲಿ, ಜೀವನ ಮಾಡಿ ಈಗ.
ಅಪ್ಪ ನೀ ಕರ್ಕೊಂಡ್ ಹೋಗ್ಲಿಲ್ಲ ಅಂದ್ರ ನೋಡ್ ಮತ್ತೆ ನಾ ಏನಾರ ಎಣ್ಣೆ ಗಿಣ್ಣಿ ಕುಡಿದು ನಾನ್ ಸತ್ತ ಹೋಗ್ತೇನೆ.
ನೀ ಸಾಯುದು ಬೇಡ, ಮಾತ್ ಕೇಳಿಲ್ಲೇ, ಸ್ವಲ್ಪ ದಿನ ಹೋಗ್ಲಿ, ಆಮ್ಯಾಗ ನೀನ್ ಕರ್ಕೊಂಡ್ ಹೋಗ್ತೇನಂತ.
ಏ ನಂಗ್ ಸ್ವಲ್ಪ ದಿನ ಗಿನ ಆಗಂಗಿಲ್ಲಪ್ಪ, ನೀ ಈಗ ಕರ್ಕೊಂಡ್ ಹೋಗ್ಬೇಕು ನನ್ಗ. ನಂಗ ಆಗೋದಿಲ್ಲ ನಂಗ ಈ ಮನ್ಯಾಗ ಒಂದ್ ಕ್ಷಣ ನಂಗ ಇರಾಕ್ ಆಗುದಿಲ್ಲ. ನಂಗ ಒಂದ್ ಕ್ಷಣ ನಂಗ ಈ ಮನ್ಯಾಗ ಇರಾಕ್ ಆಗುದಿಲ್ಲ, ನಂಗ್ ಕರ್ಕೊಂಡ್ ಹೋಗಪ್ಪ.
ಹಂಗೇನ ಆಗೈತಿ ಹೇಳ ಹೇಳ ನನ್ ಮುಂದೆ.
ಅಪ್ಪ ಅತ್ತಿಯವ್ರ ನಾವ್ ಅನ್ಕೊಂಡಂಗ ಇಲ್ಲಪ್ಪ. ಒಂದ್ ಅಡ್ಗಿ ಮಾಡಿದ್ರು ಉಪ್ಪು ಕಮ್ಮಿ ಆಗೈತ ಅಂತ ಹೇಳ್ತಾರ, ಚಾ ಮಾಡಿದ್ರು ಸಕ್ರಿ ಕಮ್ಮಿ ಆಗೈತೆ ಅಂತಾರ.
ಓ ನೋವು ನಡ,
ಬರೀ ಟಾರ್ಚರ್ ಚುಚ್ಚಿ ಚುಚ್ಚಿ ಸಾಯ್ಸಾತಾರಪ್ಪ ನನ್ಗ.
ನಿನ್ ಗಂಡಾರ ಬರೋಬ್ಬರಿ ಅದ ನಿಲ್ಲು ನಿನ್ ಜೋಡಿ.
ಅಪ್ಪ ಗಂಡ ಅವ್ನ್ ನನ್ನಂಗ ಇರ್ತಾನಂತ ಹೇಳಿ ಬಂದ್ಯಾ ನಾನ. ಅವ ಅವನ್ ಮಾತ್ ಕೇಳೇ ಇರ್ತಾನ, ನನ್ ಮಾತ್ ಕೇಳುದೇ ಇಲ್ಲ ಅವನ.
ಹಾ ಹುಗ್ಗು ನೋವು ಹಡ. ಇವೆಲ್ಲ ಮಾತು ಮೊದ್ಲು ಹೇಳಿದ್ರೆ ಕೇಳಂಗಿಲ್ಲ ನೀ, ಏನಿಲ್ಲ. ನೋಡಿಲ್ಲ, ಒಂದ್ ಮಾತು ಹೇಳ್ತೀನಿ ಕೇಳ.
ಹಂಗ ಆಗುದಿಲ್ಲ ಅಪ್ಪಾಜಿ ಅದ.
ಯಾಕ ನಿನ್ ಗಂಡ ನಿನ್ ಮಾತು ಕೇಳಂಗಿಲ್ಲ ಏನ?
ಬರೀ ಅವ್ರ ಅವನ್ ಮಾತ ಕೇಳ್ತಾನಪ್ಪಾಜಿ ಅವ.
ಏ ಹುಚ್ಚಿ, ನಿನ್ ಕಡೆ ಇರ್ತೈತಿ ಅದೆಲ್ಲ. ಅವಂಗ ಹೆಂಗ್ ಮಾತಾಡ್ಬೇಕು, ಇವ್ರಿಗೆ ಹೆಂಗ್ ಮಾತಾಡ್ಬೇಕು ಅನ್ನೋದೆಲ್ಲ ಮಾತಾಡಿ ನೀ ತಿಳ್ಕೊಬೇಕು ಅದನ್ನೆಲ್ಲ. ಅಷ್ಟು ಗುರ್ತಾಗಂಗಿಲ್ಲ ನಿನಗ? ಅವಂಗ ಒಬ್ಬಂಗ ಒಳಗ್ ಮಾಡ್ಕೊಳಕ್ ಬಂದಿಲ್ಲ ಅಂದ್ರೆ ಹೆಂಗ? ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡ್ಯಲ್ಲ ಮತ್ತ. ಏ ಹುಚ್ಚಿ, ನಿನ್ ಗಂಡಗ ಮೊದ್ಲ ಕೈಯಾಗ ಮಾಡ್ಕೊ, ಆಮ್ಯಾಗ ಮಾತಾಡಂತೀಯ. ನೀ ಹೋಗ್ ಹೋಗಿ ಸುಮ್ಕ ಅವಾಜ್ ಮಾಡ್ಕೊಂಡ್ ಅಳ್ಕೊಂತ ಕುಂತಾಳಕಿ, ಅಷ್ಟು ತಿಳಂಗಿಲ್ಲ ನಿನಗ?
ನೀ ಏನ್ ಬೇರೆ ಅನ್ನ ಉಣ್ಲಿ, ಸಾರ್ ತಂದ ಹಾಕು ಅನ್ನಕ್ಕ.
ಸಾರ ಬೇಕಂದ್ರ ಒಳಗ್ ಹಾಕೋ, ನಾ ಏನ್ ಮನಿ ಆಳಲ್ಲ. ಕುಂತಾಗ ನಿಂತಾಗ ಅದ್ ಕೊಡೆ ಇದ್ ಕೊಡೆ ಇಲ್ಲಿ ತಂದ್ ಕೊಡೆ ಅಲ್ಲಿ ತಂದ್ ಕೊಡ ಅಂದ್ರ
ನನ್ ಮ್ಯಾಗ ಸೊಕ್ ತೋರ್ಸ, ಅನ್ನದ ಮ್ಯಾಗ ಯಾಕೆ ಸೊಕ್ ತೋರ್ಸ ಆತಿ?
ಸೊಕ್ಕ ಸೊಕ್ಕ ಯಾರಿಗ್ ಬಂದೈತೆ ಅಂತ ಗೊತ್ತೈತ್ ನನಗ.
ಸುರೇಶ, ಸುರೇಶ,
ಏನಾತ?
ಕುಂದಪ್ಪ ಇಲ್ಲಿ.
ಅಲ್ಲಿ ಬೇ ಸಾರ್ ಬೇಡ, ಅವನ ಅನ್ನನ ತಿನ್ನತಿಲ್ಲ.
ನೋಡಿ, ಹಿಂಗ್ ತಂದ್ ಕೊಟ್ಟಾಳ ನಿನ್ ಹೆಂಡತಿ.
ಕೊಟ್ಟಾಳ?
ಸಾರಿಂದ ಒಣ ಅನ್ನ ಕೊಟ್ಟಾಳ ಉಣ್ಣಂತ ಹೇಳಿ.
ನೀ ಇಸ್ಕೋಬೇಕಲ್ಲ ಮತ್ ಕೇಳಿ.
ಕುಕ್ಕುರ್ಸಿಟ್ಟು ಅದ್ಲು, ನೀರ್ ಕುಕ್ಕುರ್ಸಿದ್ಲು, ಅನ್ನ ತಾಟ್ ಕುಕ್ಕುರ್ಸಿದ್ಲು. ಸಾರ್ ಕೇಳಿದ್ರ ಬೇಕಂದ್ರ ಹಾಕೊಂಡ್ ತಿನ್ನಂತಂತ ಹೇಳಿ ಹೋಗಿ ಬೆಡ್ರೂಮ್ನ್ಯಾಗ ಕುಂತ್ಲು.
ಭಾರತಿ.
ಹೋರಿ ಹೇಳ್ರಿ. ಅಯ್ಯೋ ಅತಿ ಸಾರ್ ಹಾಕೊಂಡಿಲ್ರಿ ನೀವು? ಅಯ್ಯೋ
ಹಾಕೊಂಡಿಲ್ಲಲ್ಲ, ತಂದ್ ಕೊಡಾಕ ನೀ ಎಲ್ಲಿ ಹೋಗಿದ್ದಿ?
ಅದ ಹಿತ್ತಲಕ್ಕ ನೀರ್ ಇಡಾಕ್ ಹೋಗಿದ್ದೀರಿ ಜಳಕಕ್ಕ. ಅಯ್ಯ ಅತ್ತಿಯವ್ರ ನೀ ಸಾರ ಹಾಕೊಂಡಿರಲ್ರಿ, ನಾ ಬರೋ ಮಟ ಅಂದ್ರ ಹಾಕೊಂಡ್ ಕುಂತ್ ಬಿಟ್ರಿ ನೀವ. ನೀವ್ ಹಂಗ್ ತಿಳ್ಕೊಳಕ್ ಹೋಗ್ಬೇಡ್ರಿ, ಸೊಸೆ ಅನ್ನಂಗ್ ತಿಳ್ಕೊಬೇಡ್ರಿ, ನೀವು ಮಗಳಗತ್ತೆ ತಿಳ್ಕೊರಿ. ನೀವ ಯಾಕ ಹಂಗ್ ತಿಳ್ಕೊತೀರಿ ನಾವ್ ಹೊರಗಿನವ್ರ ಅಂತ ಹೇಳಿ?
ಈಗ ಮಾತಾಕೊಂಡು ಸಾರ್ ತಂದ್ ಕೊಡ್ತೀವ.
ಹಾ ತಗೊಂಬರ್ತೀನ್ರಿ.
ಹೋಗ.
ಅಲ್ವೇ, ನಿನ್ಗೇನು ಅರುಮರು ಆಗತೈತೇನ ವಯಸ್ಸಾದಂಗ? ಅಲ್ಲ, ನೀನ ಹಾಕೊಂಬಂದ್ ಕುಂತಿ, ಮತ್ತ ಆಕಿ ಹೆಸರು ಕಳಿಸ್ತೇನೆ, ಏನ್ ಬೈದ?
ಯಪ್ಪ, ನಂದ ತಪ್ಪ. ನನ್ನ ಗಂಡ ಕರ್ಯಾಕತ್ತಾನ, ಅದಕ್ಕ ಅವ್ನ ಲಕ್ಷ ಒಳಗ ನಂದ ತಪ್ಪಾಗೈತಿ.
ಏನಾರ ಅಂದ್ರ ನನ್ನ ಗಂಡ ಕರೆ ಆತಾನ, ಗಂಡ ಕರೆ ಆತಾನ. ನಾ ಹೇಳ್ದನ ಸ್ವಲ್ಪ ಅರ್ಥ ಮಾಡ್ಕೋಬೇ. ಆಕಿ ಜಳಕಕ್ಕೆ ಹೋಗಾಳ, ನೀ ಯಾವಾಗ ಹಾಕೊಂಬಂದ್ ಕುಂತಿ, ನಿನ್ಗೇನ ಮರು ಆಗೈತ್ ನೋಡ.
ಅತ್ತಿ ತಗೋರಿ, ಹಾಕೋರಿ ಸಾರ್.
ತೋ, ಸಾರ್ ಹಾಕೋ, ಊಟ ಮಾಡ.
ಇದ್ದವ್ರಿ ತತ್ತಿ.
ತತ್ತಿ ಈಗ ಯಾಕ?
ಹಾ, ಅದು ಡಾಕ್ಟರ್ ನಿಮ್ಗೆ ವೀಕ್ ಅದಾರ ಅಂತ ಹೇಳಿದ್ರಲ್ಲ, ಅದಕ್ಕೆ ತತ್ತಿ ತಿಂದ್ರ ಸ್ವಲ್ಪ ಶಕ್ತಿ ಗಿಕ್ತಿ ಬರ್ತೈತೆ ಅಂತ ಹೇಳಿ.
ಅದು ಹೋಗ್ಲಿ, ಬೆಳಿಗ್ಗೆ ಅವ್ವ ಹಂಗ ಯಾಕೆ ಮಾಡತ್ತಿದ್ಲ?
ಹಾ. ಅವ್ರಿಗ್ರಿ ಈಗ ಅವ್ರಿಗೆ ವಯಸ್ಸಾಗ್ಬಿಟ್ಟೈತಲ್ಲ, ಅರು ಮರುವ ನಾವ್ ಏನ್ ಮಾಡಿದ್ರು ಮತ್ತೆ ಏನ್ ಮಾಡೇ ಇಲ್ಲ ಅಂತ ಹೇಳ್ತಾರ್ರಿ ಅವ್ರ.
ಅದು ಮರು ನನಗೂ ಏನು ತಿಳಿವಲ್ತಪ್ಪ ಇದು.
ಹಾ, ನಾವ್ ಏನ್ ಮಾಡೋಂಗ್ ಗೊತ್ತೇನ್ರಿ, ಈಗ ಹೆಂಗಿದ್ರು ಅವ್ರಿಗೆ ವಯಸ್ಸಾಗೈತಲ್ಲ,
ಹಾ,
ಅನಾಥಾಶ್ರಮಗ ಹಾಕುನ್ ಅಂತ ಹೇಳಿ.
ಅನಾಥಾಶ್ರಮ? ಬುದ್ಧಿ ಗಿದ್ದಿ ಐತಿಲ್ಲ ನಿಂಗೆ ಸ್ವಲ್ಪರ? ಇದು ಒಮ್ಮೆ ಹೇಳಿ ಇನ್ನೊಮ್ಮೆ ಹೇಳಿದೆ ಅಂದ್ರೆ ನೋಡಿ.
ತಪ್ಪಾಗೈತ್ರಿ.
ಇಡೋಗಿ.
ಹೇಳ,
ಇವ ಉಟ್ಕೊಳಕ್ ಸೀರೆ ಇಲ್ಲ, ಜಳಕ ಮಾಡಿ ಒಂದಿಟ್ಟು ಸೀರೆ ಒಗದ್ ಕೊಡು ಒಣಾಕ.
ನಿನಗೇನ್ ಬ್ಯಾನ್ ಆಗೈತಿ? ಕೈ ಕಾಲ ಕಾಲ ಗೀಲ ಎಲ್ಲ ನೆಟ್ಟಕ್ ಕೊಟ್ಟನಲ್ಲ ದೇವ್ರ, ನಾನ ಹೋಗಿಬೇಕ? ಹೋಗ್ ಒಕ್ಕೋ ನೀ ಬೇಕಂತಂದ್ರ. ನಾನ ಮಾಡ್ಬೇಕ ಮನೆ ಕೆಲ್ಸ? ನಾ ಮಾಡೋದಿಲ್ಲ. ಒಂದ್ ಮಾತ್ ಕೇಳ, ನಾ ಬಂದಿದ್ದ ನನ್ ಗಂಡನ್ ಸಲುವಾಗ, ನನ್ ಗಂಡಂದ ಅಷ್ಟ ಮಾಡ್ತೇನೆ ನಾ. ನೀ ಬೇಕಂದ್ರ ನಿನ್ ಕೆಲ್ಸ ನೀ ಮಾಡ್ಕೋ, ನಿನ್ ಕೈ ಕಾಲ ನೆಟ್ಟಕ್ ಕೊಟ್ಟಾನಿಲ್ಲ ದೇವ್ರಗ. ರೀ ಬರ್ರಿಲೆ, ನಾ ಹೇಳಿದ ಮಾತ್ ಕೇಳಂಗಿಲ್ಲಲ್ಲ ನೀವ. ನಿಮ್ಮವ್ವ ಏನ್ ಮಾಡತ್ತ ತೋರಿಸ್ತೀನಿ ಬರ್ರಿ.
ತಡಿ, ಒಂದ್ ಸ್ವಲ್ಪ ಮಾತಾಡ್ಬಾರ್ದು.
ಬರ್ರಿ ನೀವ.
ಏ, ಏನಾತೆ?
ನೀವು ನನಗ್ ಮಾತಾಡ್ತೀರಿ ಮತ್ತ.
ಏ ಏ ಆಗಿದ್ದಾರ ಏನಾಗೈತೆ?
ಏನಾಗಿಲ್ಲ, ಬರ್ರಿ ಇಲ್ಲಿ ತೋರಿಸ್ತೀನಿ ನಿಮಗ್.
ಏ ಏ
ನೋಡ್ರಿ ನೋಡ್ರಿ, ನಿಂತ ನೋಡ್ರಿ ನೋಡ್ರಿ. ನಾ ಹೇಳದೆ ಅತ್ತಿಯವ್ರಗ ನಾ ಒಗದ್ ಕೊಡ್ತೇನಿ ಅಂತ ಹೇಳೇನಿ, ಹೇಳಿದ್ರು ಬಂದ ಒಗ್ಯಾಕ್ ಕುಂತಾರ ಇವ್ರ.
ಇರ್ಲಿ ಬಿಡ ಇವ, ನಾನ ಒಗದ್ ಹಾಕೊಳಕ.
ಯಾಕ್ ರತಿ ನಾ ಒಗದ್ ಕೊಡಂಗಿಲ್ಲ ಏನ್ರಿ?
ಇರ್ಲಿ ಬಿಡ, ನಾ ಒಗದ್ ಹಾಕೋತೀನಿ.
ಹಾ,
3 ದಿನ ಆತಲ್ಲ ಜಳಕ ಮಾಡಿಲ್ಲ, ಮತ್ತ ನಂಗೆ ಸೀರೆ ಬೇಡ, ಅದಕ್ಕೆ ಒಗದ್ ಹಾಕೊಳಕತ್ತೀನಿ. ಸೀರೆ ಒಣಗ್ಬೇಕಲ್ಲ.
ಹೇಳ ಬೇ, ಹೇಳ ಹೇಳ, ಲಘು ಹೇಳ.
ನೀವ್ ಹೋಗ್ರಿ, ನಾ ಜಳಕಕ್ ನೀರ್ ಇಡ್ತೇನೆ, ನಾ ಹೋಗಿತೀನಿ. ಹಾ, ನೀವ್ ಹೋಗ್ರಿ ಅತ್ತಿ.
ಅವ್ವ, ಏನಾಗೈತೆ ನಿಂಗೆ?
ಏನ?
ಯಾಕ ಭಾರತಿ ಹಿಂಗ್ಯಾಕ್ ಮಾಡಾತಿ ನೀ? ನನ್ ಮಗಗ್ ಒಂಥರ ನನ್ಗೊಂಥರ ಮಾಡಾತಿ.
ಯಾಕೆ ಹಿಂಗ್ ಮಾಡಾತಿ ಅಂತಂದ್ರ ನಾ ಹೇಳಿದ್ದಿದ ಹೇಳೇನಿ ನನ್ ಗಂಡಗ.
ಸೀರಿ ಒಗದ್ ಕೊಡಂದ್ರ ನೀನ ಒಕ್ಕೋಗ, ನಿನ್ ಕೈಕಾಲ್ ಗಟ್ಟಿ ಅದಾವಿಲ್ಲ, ನಿನ್ ಕೈಕಾಲ್ ಮುರ್ದವನ ಅಂತಂದಿ. ಹಾ,
ಹೌದ್ರಿ, ನಾ ಯಾಕ್ ಮಾಡ್ಬೇಕ? ನಾ ಎದಕ್ ಮಾಡ್ಬೇಕ? ನನ್ ಗಂಡದ ಅಷ್ಟ ಹೋಗಿತೇನ್ ನಾನ, ನಿಮ್ದ್ ಯಾಕ್ ಮಾಡ್ಬೇಕ್ ನಾನ? ನಿಮ್ ಕೈಕಾಲ್ ನೆಟ್ಕದಾವಿಲ್ಲ, ಮಾಡ್ಬೇಕ್ ನೀವ.
ಯಾಕ ಅತ್ತಿ ಸೀರೆ ಒಗಂಗಿಲ್ಲ ನೀನು?
ಆಗೋದಿಲ್ಲ ನನ್ಗ, ನಂಗ ಆಗೋದಿಲ್ಲ ಹೋಗ್ಯಾಕ ನಿಮ್ದ. ನಿಮ್ ನೀವ್ ಮಾಡ್ಕೋರಿ, ನಾವ್ ಯಾಕ್ ಮಾಡ್ಬೇಕ ಎಲ್ಲಾನು?
ಏನವ ಬಂಗಾರ ಅಂತ ಮಗ ಇತ್ತು, ಎಂತ ಸೊಸಿ ಸಿಕ್ಕೇತ್ ನೋಡ್ ನನಗೆ.
ನಾನ್ ಹಿಂಗ್ ನೋಡಿ ಮದಿ ಮಾಡ್ಕೊಂಡ್ ಬಂದಿಲ್ಲ, ನಿನ್ ಮಗು ನೋಡಿ ಮದಿ ಮಾಡ್ಕೊಂಡ್ ಬಂದೇನ್, ನಿನ್ ತೊಳ್ಯಾಗ ಗಿಳಾಕ್ ಬಂದಿಲ್ಲ ನಾನ್. ಬಂದ್ಬಿಡ್ತಾರ ಇಲ್ಲಿ, ಅದ್ ಮಾಡಿ ಇದ್ ಮಾಡ ಅಂತ ಹೇಳಿ.
ಹಡದ್ ಜೋಪಾನ್ ಮಾಡಿ ದೊಡ್ಡವನ್ ಮಾಡಿ ಈಗ ಮುತ್ ಕೊಡಾಕ್ ಬಂದ ಅಂತ ತುತ್ ಕೊಡಾಕಿನ ಮರ್ತು ಬಿಟ್ಟಾನ.
ಆಕಿಗೆಲ್ಲ ತಿಳಿಸಿ ಹೇಳೇನ್ ಬೇಗ, ನೀನು ಆಕಿ ಕೂಡ ಬಾಯಿ ಹತ್ತಬೇಡ ಏನ.
ಆಕಿ ಏನ್ ಹೇಳಿದ್ದು ಕೇಳ್ತೀಯನ? ನೀ ಇಲ್ದಾಗ ಒಂಥರ ಮಾಡೋದು,
ಈಗ ಏನ್ ಬೇ ಏನ್ ಅನ್ಕೋಬೇಕಂತ ಮಾಡೀನಿ?
ಆಕಿ ಮಾತಾ ಕೇಳ್ತಿ. ನೀನು ಮನ್ಯಾಗಿದ್ದು ನೋಡ್ತೀನಿ ಆಕಿ ಏನ್ ಮಾಡೋದು ಮಟ್ಟೋದು. ನೀನ್ ಇಲ್ದಾಗ ಒಂದ್ ಮಾತ್ ಕೇಳಂಗಿಲ್ಲ, ಒಳ್ಳೊಳ್ಳೆ ಮಾತಾಡ್ತಾಳ. ಏನಾರ ಕೆಲಸ ಮಾಡಿದ್ರ ಮಾಡವ, ನನ್ ಮಾಡ್ಕೊಡವ ಅಂದ್ರೆ ಎದ್ದು ಮಾಡ್ಕೋ ಅಂತಾಳ. ಅಂತ ಹೆಂಡತಿನ ಚಲೋಕೆ ನಿನಗ?
ಏ ಭಾರತಿ,
ಹಾ ಹಾ ಬಂದೆ ರೀ.
ಹಾ
ಚಾಕ್ ಇಟ್ಟೇನ್ರಿ ಅಲ್ಲಿ. ಯಾಕ್ರಿ?
ನನಗ್ ಒಂದು ಅರ್ಥ ಆಗವಲ್ತ. ಕೆಲಸ ಮಾಡಿ ಬರುದೊಂದ, ಈ ಕಡೆ ನಿನ್ ಮಾತ್ ಕೇಳ್ಬೇಕು, ನಮ್ಮ ಅವನ್ ಮಾತ್ ಕೇಳ್ಬೇಕು.
ಹೌದಾ, ನಿಮ್ಮ ಅವ್ವನ ಮಾತ್ ಕೇಳ್ರಿ ನೀವು ಮತ್ತು ಏನ್ರಿ?
ಮತ್ತೆ ಅವಾಜ್ ಮಾಡ್ತಿ.
ಏ ಏ ಏ ನನ್ ಮುಂದೆ ಹಿಂಗ್ ಹೊಡ್ಯಾಕತ್ತಿಯಲ್ಲ ನೀ.
ಬರ್ರಿ, ನೀವೊಬ್ರು ಕಮ್ಮಿ ಇದ್ರಿ ಈಗ
ನಿನ್ಗ ಹೇಳಿದ್ರ ಮಾತ್ ಕೇಳಂಗಿಲ್ಲ ನೀ.
ಅಪ್ಪ ನೋಡಿ.
ನಾ ಏನ್ ಹೇಳಿದ್ದೆ ನಿನಗ? ಕಟ್ಕೋ ಅರ್ಬಿ ಹೋಗುಣಂತ ನಮ್ಮ ಮನೀಗ. ಅಲ್ಲೋ ನಿನ್ ಬುದ್ಧಿ ಗಿದ್ದಿ ಎಲ್ಲಿಟ್ಟಿ? ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಬಂದ್ ಕಾಸ ನನ್ ಮುಂದೆ ಹೊಡಾಕತ್ತಿಯಲ್ಲ, ಹಿಂಗಾದ್ರ ಆಗಂಗಿಲ್ಲ. ಕರ್ಕೊಂಡ್ ಹೋಗ್ತೇನ ನನ್ ಮಗಳಗ.
ಕರ್ಕೊಂಡು ಹೋಗ್ರಿ.
ಏ ನಡಿ ಹೋಗೋಣ.
ನಮ್ಮ ಅವ್ವನ್ ಕೂಡ ನಾ ಆರಾಮ್ ಇರ್ತೀನಿ, ನೀವು ಕರ್ಕೊಂಡು ಹೋಗ್ರಿ. ನಂಗೂ ಸಾಕಾತಿದ್ ಕೇಳಿ ಕೇಳಿ ದಿನ.
ಹೌದೇನ? ಇಟ್ಟು ದಿನ ಬೇಕಾಗಿಲ್ಲ, ಈಗ ಬೇಡ ಏನ?
ಜಾಸ್ತಿ ಅವಾಜ್ ಮಾಡಕ್ ಹೋಗ್ಬೇಡ್ರಿ, ನಿಮ್ ಮಗಳ ಅದಾಳ, ಕರ್ಕೊಂಡು ಹೋಗ್ರಿ.
ಏ ನಡಿ ಅರ್ಬಿ ಕಟ್ಕೊಂಬ ಹೋಗೋಣ. ಬರ್ತಾನವ. ಏ ಬಾರ್ವಾ, ಇವ್ರದ್ ಬಾಳತ್ ಬಾ ಮಾತ ನೋಡುನ.
ಬೀಗ್ರ ಹೇಳೋ ಮಠ ಕೇಳ್ರಿ, ಹೋಗ್ಬೇಡ ಭಾರತಿ, ಹೇಳೋ ಮಠ ಕೇಳ. ಆಗಿದ್ದಾಗೈತಪ್ಪ, ನನ್ನ ಮಗಗ್ ಹೇಳ್ತೇನಿ.
ಏನಾಗೈತಿ ರೀ ನನ್ ಮುಂದೆ ಓಡಾಡ್ತಾಳ ನನ್ ಮಗಳಗ?
ಭಾರತಿ ನಡಿ, ಒಳಗ್ ನಡಿ. ಆಗಿದ್ದಾಗೈತಿ, ಸಂಭಾಳಿಸ್ಕೊ. ಕುಂದ್ರಿ ಬೀಗ್ರ, ಕುಂದ್ರಿ.
ಅಲ್ವಾ ಬುದ್ಧಿ ಗಿದ್ದಿ ಐತಿಲ್ಲ ನಿನಗ? ಹೆಂಡತಿ ಮ್ಯಾಗ ಕೈ ಮಾಡ್ತಿಯಲ್ಲ, ನಾವು ಒಂದ್ ದಿವ್ಸ ಹೊಡ್ದಿಲ್ಲ ನಮ್ಮ ಮಗಳಗ. ಒಟ್ಟಿಗೆ ಹೆಂಡತಿ ಗುರ್ತಾಗಂಗಲ್ಲ ನಿನಗ?
ಇಲ್ರಿ ಮಾವಾರ, ತಪ್ಪಾಗೈತಿ ಈಗ ಒಮ್ಮೆ.
ನಾನು ಕಣ್ ಮುಂದೆ ಓಡಾಕತ್ತಿ, ಅಷ್ಟು ಗುರ್ತಾಗಂಗಲ್ಲ, ಕೇಳಂಗಲ್ಲ.
ಇಲ್ಲಿ ತೋರಿ, ಈಗ ನಿಮ್ ಹಿಂದ್ ಹೊಡಿತೀನಿ ತೋರಿ.
ಏನಂದ್ಯ?
ಏನಿಲ್ರಿ, ತಪ್ಪಾಗೈತ್ರಿ.
ನೋಡ, ಈ ಸಲ ಹೇಳ ಬಿಟ್ಟು ಹೋಗಾಕತ್ತೀನಿ.
ಆಯ್ತು.
ಇನ್ನೊಮ್ಮೆ ಕೈಗೆ ಮಾಡಿದ್ದೆ ಅಂದ್ರೆ ನೋಡ ಮತ್ತ.
ಭಾರತಿ, ಏಟು ಬಿತ್ತ ತೋರ್ಸ.
ಸಿಗಿರಿ, ಮುಟ್ಬೇಡ್ರಿ ನೀವು. ಅಲ್ಲಿ ರಮ್ಸ್ಕೊಂಡ್ ಬರುದು, ಇಲ್ಲಿ ನಿಮ್ಮ ಅವನ ಮುಂದೆ ಹೆಂಗ್ ಬೇಕಂಗ್ ಹೊಡಿಯೋದು.
ಅಲ್ಲ, ನನಗೇನ್ ಗೊತ್ತು ನಿಮ್ಮ ಅಪ್ಪ ಬರ್ತಾನ ಅನ್ನೋದು? ಏನೋ ನಾ ಅವನ್ ಮುಂದೆ ಒಂದ್ ಸ್ವಲ್ಪ ನಿನ್ಗೆ ಇದ್ ಮಾಡ್ಬೇಕಂತ ಬೈಬೇಕಂತ ಒಂದು ಏಟ್ ಹೊಡ್ಯಾಕತ್ತಿದ್ದೆ. ನೀನು ಸುಮ್ಮನೆ ಹ್ಞೂ ಅನ್ಬೇಕಲ್ವ?
ಹಾ, ನಾ ಹೊಡ್ಸ್ಕೊಳಕ್ ಗೊಂಬಿ ಏನ್ರಿ?
ಗೊಂಬೆ ಅಂತ ಹೇಳಕತ್ತಿಲ್ಲ ನಾ. ಈಗ ಅವ್ವ ಎಷ್ಟಾದ್ರೂ ದೊಡ್ಡಾಕಿ, ಆಕಿ ಮುಂದೆ ಒಂದ್ ಸ್ವಲ್ಪ ಮರ್ಯಾದೆ ಇಡ್ಬೇಕಲ್ಲ. ಈಗ ನನಗೂ ಯಾಕ ಸರಿ ಅನಿಸ್ವಲ್ತಿದ್. ಅವ್ವನ್ ತಲಿ ಏನಾಗೈತಿ, ಸುಮ್ಮನೆ ಅನಾಥಾಶ್ರಮಕ್ಕೆ ಹಾಕ್ಬಿಡ್ನ.
ನಾ ಹೇಳ್ದಿಲ್ರಿ ಮೊನ್ನೆ, ನಾ ಹೇಳಿದ ಗುಳ್ಸೆ ನನಗ ಸಿಟ್ಟು ಮಾಡಿದ್ರಿ ನೀವು.
ಏನ್ ಮಾಡೋಣ?
ಅವ್ರಗ ಅನಾಥಾಶ್ರಮಕ್ಕೆ ಹಾಕೊಂಡ್ರಿ. ಹಿಂಗಾದ್ರ ಆಗೋದಿಲ್ರಿ, ಯಾಕಂದ್ರ ಅವರು ಅರು ಮರು ಮೊದ್ಲ ಈಗ ವಯಸ್ಸಾಗಾಕ್ ಬಂದೈತ್ರಿ ಅವ್ರಗ.
ಈಗ ಅಷ್ಟು ಮಾಡೋಣ ಏನ?
ಹ್ಮ್.
ಈಗ ಸುಮ್ಮನೆ ಅವ್ವನ್ ಮುಂದೆ ನಾ ಹೆಂಗೆ ಹೇಳ್ತೇನೆ ಹಂಗೆ ಕೇಳ್ಕೊಂತ ಹೋಗ್ನಿ.
ಸರಿ ರೀ.
ಹಾಂ, ಒಂದ್ 2 ದಿನ ಆಮೇಲೆ ನಾ ಬಿಟ್ಟು ಬರ್ತೇನೆ.
ಹ್ಮ್.